ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತಗಳು. ಇವತ್ತು ನೋಡಿ, ಬಿಳಿ ಕೂದಲ ಸಮಸ್ಯೆ ಅಂತೂ ಸಾಕಷ್ಟು ಆಗಿಬಿಟ್ಟಿದೆ. ಹಾಗೂ ಕೂದಲಿನಲ್ಲಿ ಡ್ಯಾಂಡ್ರಫ್ ಇರಲಿ, ಇಚಿಂಗ್ ಇರಲಿ, ಅತಿ ಪ್ರಮಾಣದಲ್ಲಿ ಜೆಂಟ್ಸ್ ಇರಲಿ ಅಥವಾ ಲೇಡೀಸ್ ಇರಲಿ, ಪ್ರತಿಯೊಬ್ಬರ ಜನರಲ್ಲಿ ಈ ಪ್ರಾಬ್ಲಮ್ ಈ ಕಾಲದಲ್ಲಿ ನಮ್ಮನ್ನು ನೋಡೋಕ್ಕೆ ಸಿಗ್ತಾ ಇದೆ. ಆದರೆ ಅದಕ್ಕೆ ಪರಿಹಾರ ಏನು ಅಂತ ಸಾಕಷ್ಟು ಕೆಮಿಕಲ್ನ ಬಳಸಿ, ಕೆಮಿಕಲ್ ಡೈಯನ್ನು ಹಚ್ಕೊಂಡು, ಕೆಮಿಕಲ್ ಎಣ್ಣೆಯನ್ನು ಹಚ್ಕೊಂಡು ಸಹ ನಮ್ಮ ಕೂದಲು ಬಿಳಿ ಕೂದಲು ಸಮಸ್ಯೆ ಅಂತೂ ತಡೆಯೋಕ್ಕೆ ಆಗ್ತಿಲ್ಲ. ಹಾಗೂ ನಮ್ಮ ಹೇರ್ ಲೈನ್ ತುಂಬ ಜಾಸ್ತಿ ಪ್ರಮಾಣ ದೊಡ್ಡ ಆಗ್ತಾಯಿದೆ. ಆದರೆ ನ್ಯಾಚುರಲ್ ಆಗಿ ಮನೆಯಲ್ಲಿ ಹೇಗೆ ಕಲರ್ ಮಾಡ್ಕೊಳ್ಳೋದು ಅಂತ ಇವತ್ತು ನಾನು ನಿಮ್ಮನ್ನು ತೋರಿಸ್ಕೊಡ್ತೀನಿ. ಹಾಗಾದರೆ ಬನ್ನಿ ನೋಡೋಣ ಇವತ್ತಿನ ವಿಡಿಯೋ ಏನಂತ ವಿಶೇಷ. ಈ ಒಂದು ನನ್ನ ವಿಡಿಯೋ ನಿಮಗೆ ಇಷ್ಟ ಆಗ್ತದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು Nupur ಹೆನಾ ನ್ಯಾಚುರಲ್ ಮೆಹಂದಿ, Nupur ಅಂದರೆ ನ್ಯಾಚುರಲ್ ಪ್ಯೂರ್ ಹೆನಾ ಮೆಹಂದಿ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ಇಲ್ಲಿ ನಾನು ಅದನ್ನು ಬಳಸಿ ಇವತ್ತೊಂದು ನಿಮಗೆ ನ್ಯಾಚುರಲ್ ಡೈಯನ್ನು ಹೇಳ್ಕೊಡ್ತಾ ಇದ್ದೀನಿ. ಸ್ವಲ್ಪ ಜನಕ್ಕೆ ಅಂದರೆ ಎಲ್ಲರಿಗೂ ಕಪ್ಪು ಕೂದಲು ಇಷ್ಟ ಇರೋದಿಲ್ಲ. ಸ್ವಲ್ಪ ಜನರಿಗೆ ಏನಂದರೆ ನಮ್ಮ ಕೂದಲು ಸಿಲ್ಕಿಯಾಗಿ, ರೆಡಿಶ್ ಆಗಿ, ಶೈನಿ ಆಗಿರಬೇಕಂತ ಸಹ ಇಷ್ಟ ಇರುತ್ತೆ ಅಲ್ವಾ. ಹಾಗಾಗಿ ಅವ್ರಿಗೋಸ್ಕರ ಇವತ್ತಿನ ಈ ಒಂದು ವಿಡಿಯೋ. ಈ ಒಂದು ನಾನು ಹೇಳೋ ವಿಧಾನದಲ್ಲಿ ನೀವು ನಿಮ್ಮ ಕೂದಲಿಗೆ ಡೈ ಮಾಡಿಕೊಂಡ್ರೆ ನಿಮ್ಮ ಕೂದಲು ಸಾಫ್ಟ್ ಅಲ್ಲದೆ, ಸಿಲ್ಕಿ ಅಲ್ಲದೆ ಜಾಸ್ತಿ ಪ್ರಮಾಣದಲ್ಲಿ ಶೈನಿ ಕೂಡ ಆಗ್ತವೆ. ಹಾಗೂ ನಿಮ್ಮ ಕೂದಲು ಪೂರ್ತಿ ಆಗಿ ನ್ಯಾಚುರಲ್ ರೀತಿಯಲ್ಲಿ ನೀವು ಕಲರನ್ನು ಮಾಡ್ಕೋಬಹುದು. ಹಾಗಾದರೆ ಬನ್ನಿ ನೋಡೋಣ. ಇಲ್ಲಿ ನೋಡಿ, ನಾನು ಗ್ಯಾಸಿನ ಮೇಲೆ ಒಂದು ಗ್ಲಾಸ್, 1.5 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಕಾಳನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಮೆಂತ್ಯ ಕಾಳು ಯಾಕಂದರೆ ನಮ್ಮ ಕೂದಲಿಗೆ ಸಾಕಷ್ಟು ಒಳ್ಳೆ ರೀತಿಯಲ್ಲಿ ಕಾರ್ಯ ಮಾಡಿ ನಮ್ಮ ಕೂದಲಿಗೆ ಒಂದು ಪದಾರ್ಥನ ಕೊಡುತ್ತೆ. ಈ ಒಂದು ಪದಾರ್ಥನ ಬಳಸೋದ್ರಿಂದ ನಮ್ಮ ಕೂದಲು ಉದ್ದ ದಟ್ಟಗೂ ಆಗೋಕ್ಕೂ ಸಹಾಯ ಆಗುತ್ತೆ ಹಾಗೂ ಹೇರ್ ಫಾಲ್ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಇಲ್ಲಿ ನಾನು ಒಂದು ಅರ್ಧ ಸ್ಪೂನ್ ಅಷ್ಟು ಮೆಂತ್ಯಕಾಳನ್ನು ತೊಗೊಂಡಿದ್ದೀನಿ. ಈ ಥರ ಒಂದು ಡಿಕಾಷನ್ ಮಾಡಿ ನೀವು ಹೆನಾ ಮೆಹಂದಿಯಲ್ಲಿ ಮಿಕ್ಸ್ ಮಾಡಿ ಹಚ್ಕೊಂಡ್ರೆ ನಿಮಗೆ ಸಾಕಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗೂ ಇಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಕಲವಂಜಿ ಅಂದರೆ ಕಪ್ಪು ಜೀರಿಗೆ ಕೂಡ ಹಾಕ್ಕೋತಾ ಇದ್ದೀನಿ. ಇದನ್ನು ಸಹ ಬಳಸೋದ್ರಿಂದ ನಮ್ಮ ಕೂದಲು ನ್ಯಾಚುರಲ್ ಆಗಿ ಬ್ಲ್ಯಾಕ್ ಆಗೋಕ್ಕೆ ಹಾಗೂ ನಮ್ಮ ಕೂದಲು ಬೆಳೆಯೋಕ್ಕೆ ಸಾಕಷ್ಟು ರೀತಿಯಲ್ಲಿ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಇಲ್ಲಿ ಮೆಂತ್ಯ ಹಾಗೂ ಕಲವಂಜಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ಒಂದು ಡಿಕಾಷನ್ ನೀವು ಮಾಡ್ಕೊಂಡು ನಿಮ್ಮ ಕೂದಲಿಗೆ ಮೆಹಂದಿನ ಅಪ್ಲೈ ಮಾಡಿಕೊಂಡ್ರೆ ನಿಮ್ಮ ಕೂದಲು ಶೈನಿ ಆಗ್ತವೆ, ಸಿಲ್ಕಿ ಆಗ್ತವೆ ಹಾಗೂ ಸಾಕಷ್ಟು ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಬೆಳೆಯುತ್ತವೆ. ಇಲ್ಲಿ ನೋಡಿ, ಇವಾಗ ಹಾಕೋ ತಕ್ಷಣ ಇನ್ನೊಂದು ಇಂಗ್ರೀಡಿಯೆಂಟ್ ಏನಂದರೆ ನಾನು ಚಹಾ ಪುಡಿ, ಟೀ ಪುಡಿಯನ್ನು ಆ್ಯಡ್ ಮಾಡ್ತಿದ್ದೀನಿ. ಟೀ ಪುಡಿಯಲ್ಲಿ ಟೈಟನ್ ಅಂತ ಪದಾರ್ಥ ಇರೋದ್ರಿಂದ ಇದು ನಮ್ಮ ಕೂದಲಿಗೆ ಬೆಳವಣಿಗೆ ಕೊಡೋಕ್ಕೆ ಹಾಗೂ ನಮ್ಮ ಸ್ಕ್ಯಾಲ್ಪ್ಸ್ನಲ್ಲಿ ಇರ್ತಕ್ಕಂಥ ಡ್ಯಾಂಡ್ರಫ್ನ ತೆಗಿಲಿಕ್ಕೆ ಸಹಾಯ ಮಾಡುತ್ತೆ ಹಾಗೂ ಬ್ಲಡ್ ಸರ್ಕ್ಯುಲೇಷನ್ ಮಾಡೋದಕ್ಕೂ ಅತ್ಯಂತ ಪ್ರಮಾಣದಲ್ಲಿ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಟೀ ಪುಡಿಯನ್ನು ಸಹ ಹಾಕೋತಾ ಇದ್ದೀನಿ. ಇವೆಲ್ಲ ಪದಾರ್ಥ ಹಾಕ್ಕೊಂಡ ನಂತರ ಇದಕ್ಕೆ ಒಳ್ಳೆ ರೀತಿಯಲ್ಲಿ ನಾವು ಕುದಿಸ್ಕೊಳ್ಬೇಕು. ಅಂದರೆ ನಮಗೆ ಒಂದೇ ಒಳ್ಳೆ ಟಾನಿಕ್ ಅಥವಾ ಡಿಕಾಷನ್ ಸಿಗುತ್ತೆ.
ಈ ಥರ ನೀವು ಮಾಡ್ಕೊಳ್ಳೋದ್ರಿಂದ ನೀವು ನ್ಯಾಚುರಲ್ ಆಗಿ ತನ್ನ ಕೂದಲನ್ನು ಕಪ್ಪು ಮಾಡ್ಕೊಳ್ಬಹುದು. ಹಾಗೂ ಯಾರಿಗೆಲ್ಲ ನಮ್ಮ ಕೂದಲು ಶೈನಿಂಗ್ ಆಗಿರಬೇಕು ಹಾಗೂ ಸಿಲ್ಕಿ ಆಗಿರ್ಬೇಕು ಅನ್ನೋರು ಕೂಡ ಈ ಒಂದು ರೆಮಿಡಿನ ಖಂಡಿತ ಟ್ರೈ ಮಾಡಿ ಫ್ರೆಂಡ್ಸ್, ನಿಮಗೆ ಖಂಡಿತ ಲಾಭ ಆಗೋದು. ಈ ಥರ ಇದಕ್ಕೆ ಒಳ್ಳೆ ರೀತಿಯಲ್ಲಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಕುದಿಸಂದರೆ ಅವು ನಾವು ಮೂರುಗಳ ಪದಾರ್ಥ ಏನೋ ಹಾಕಿದ್ದೀವಲ್ಲ, ಅವ್ರದ್ದೆಲ್ಲ ಅಂಶ ಏನಂದರೆ ಈ ಒಂದು ನೀರಲ್ಲಿ ಇಳುತ್ತೆ. ಹಾಗಾಗಿ ಇದು ನೀವು ಅಪ್ಲೈ ಮಾಡಿಕೊಂಡಾಗ ನಿಮಗೂ ಒಂದು ಒಳ್ಳೆ ಪರಿಣಾಮವನ್ನು ಕೊಡುತ್ತೆ. ಹಾಗಾಗಿ ಜಾಸ್ತಿ ಗಾಯ ಮಾಡಬೇಡ್ದು, ಸ್ವಲ್ಪ ಪೇಷನ್ಸ್ ತೊಗೊಂಡು ಈ ಥರ ಒಂದು ಇದಕ್ಕೆ ಒಂದು ಜಾಸ್ತಿ ಟೈಮ್ ಕೂಡ ತೊಗೊಳ್ಳೋದಿಲ್ಲ. ಒಂದು 15ರಿಂದ 20 ನಿಮಿಷ ನೀವು ಈ ಥರ ಈ ಒಂದು ಡಿಕಾಷನ್ನ ಒಳ್ಳೆ ರೀತಿಯಲ್ಲಿ ಕುದಿಸ್ಕೊಂಡ್ರೆ ಇದು ನಿಮಗೆ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಕೂಡ ಕೊಡೋದು. ಹಾಗೂ ಇಲ್ಲಿ ನೋಡಿ, ಇವಾಗ ಎಷ್ಟು ಮಟ್ಟಿಗೆ ಅದು ಒಳ್ಳೆ ರೀತಿಯಲ್ಲಿ ಕಲರ್ ಚೇಂಜ್ ಆಗ್ತಾ ಇದ್ದೀನಿ. ಈ ಥರ ನೀವೇನಾದರೂ ನಿಮ್ಮ ಕೂದಲಿಗೆ ಮೆಹಂದಿನ ಅಪ್ಲೈ ಮಾಡಿಕೊಂಡ್ರೆ ನಿಮ್ಗೆ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಹಾಗೂ ಇದು ನಿಮ್ಮ ಕೂದಲಿಗೆ ಒಂದು ಸ್ಟ್ರಾಂಗ್ನೆಸ್ ಕೊಡುತ್ತೆ, ಒಂದು ಬೆಳೆಯೋಕ್ಕೆ ಸಹಾಯ ಮಾಡುತ್ತೆ. ಹಾಗೂ ನಿಮ್ಮ ಕೂದಲು ಸಾಕಷ್ಟು ರೀತಿಯಲ್ಲಿ ಶೈನಿ ಆಗೋಕ್ಕೆ, ಸಿಲ್ಕಿ ಆಗೋಕ್ಕೆ, ಹಾಗೂ ಯಾರ್ಯಾರ ಕೂದಲೆಲ್ಲ ತುಂಬಾ ಡ್ರೈ ಆಗಿಬಿಟ್ಟಿದೆಲ್ಲ ಅವ್ರಿಗೂ ಸಹ ಸಾಫ್ಟ್ ಒಂದು ಕೂದಲ ಕೊಡೋಕ್ಕೆ ಈ ಒಂದು ರೆಮಿಡಿ ಖಂಡಿತ ಕ್ಯಾರಿ ಮಾಡುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇವಾಗ ನೋಡಿ, ಇದಕ್ಕೆ ಕುದಿಸೋಕೆ ತಕ್ಷಣ ಈ ಒಂದು ಬೌಲ್ಗೆ ನಾನು ಇದಕ್ಕೆ ಸೋರಿಸ್ಕೊಳ್ತಾ ಇದ್ದೀನಿ. ಈ ಒಂದು ಏನು ಪದಾರ್ಥ ಹಾಕಿದೆಯಲ್ಲ ಅದ್ರದ್ದೆಲ್ಲ ಅಂಶ ಈ ಒಂದು ಟಾನಿಕ್, ಈ ಒಂದು ಡಿಕಾಷನ್ನಲ್ಲಿ ಇಳಿದುಬಿಟ್ಟಿದೆ. ಇವಾಗ ಇದಕ್ಕೆ ಒಂದು 5ರಿಂದ 10 ನಿಮಿಷವರೆಗೂ ನಮಗೆ ತಣ್ಣಗಾಗಕ್ಕೆ ಬಿಡಬೇಕು. ಇವಾಗ ಇಲ್ಲಿ ನೋಡಿ, ನಾನು 2 ಪುಡಿ ಅಷ್ಟು Nupur ಹೆನ್ನ ಮೆಹಂದಿನ ತೊಗೊಂಡಿದ್ದೀನಿ. ಇಲ್ಲಿ ನೀವು ನೋಡ್ಬೋದು, ಇದು ನ್ಯಾಚುರಲ್ ಹೆನ್ನ ಇರುತ್ತೆ. ಹಾಗಾಗಿ ನಾನು Nupur ಮೆಹಂದಿನ ಬಳಸ್ತಾ ಇದ್ದೀನಿ. ಇದಕ್ಕೆ ಕಲಸೋ ರೀತಿ ಕೂಡ ಹೇಳ್ತೀನಿ ಹಾಗೂ ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅಂತೂ ಸಹ ಈ ವಿಡಿಯೋನಲ್ಲಿ ಪೂರ್ತಿ ಮಾಹಿತಿ ಕೊಡ್ತೀನಿ. ಹಾಗಾಗಿ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ಕೊನೆವರೆಗೂ ನೋಡಿ ತಿಳ್ಕೊಳ್ಳಿ, ನೀವು ಕೂಡ ಅಪ್ಲೈ ಮಾಡ್ಕೊಳ್ಳಿ ಹಾಗೂ ಶೈನಿಯಾದ ಸಾಫ್ಟಾದ ಕೂದಲು ನೀವು ಕೂಡ ಪಡೆಯಿರಿ. ಇವಾಗ ನೋಡಿ, ನಾನು 2 ಪುಡಿ ಅಷ್ಟು ಹಿನ ಮೆಹಂದಿನ ತೊಗೊಂಡಾಯಿತು. ಇವಾಗ ಇದಕ್ಕೆ ನಮ್ಮ ಏನು ಡಿಕಾಷನ್ ಇದೆಯಲ್ಲ ಅದು ತಣ್ಣಗಾಗ್ಬಿಟ್ಟಿದೆ. ಅದನ್ನು ಸೇರಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಒಂದು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಇವಾಗ ನೋಡಿರಿ, ಸ್ವಲ್ಪ ಸ್ವಲ್ಪ ಹಾಕಬೇಕು. ಒಂದೇ ಸರ್ತಿ ಹಾಕಿದ್ರೆ ಏನಂದರೆ ಅದು ಜಾಸ್ತಿ ಕನ್ಸಿಸ್ಟೆನ್ಸಿ ಲೂಸ್ ಆಗಿಬಿಡುತ್ತೆ. ಹಾಗಾಗಿ ಈ ಥರ ಸ್ವಲ್ಪ ಸ್ವಲ್ಪ ಡಿಕಾಷನ್ ಹಾಕ್ಕೊಂಡು ಕಲಿಸ್ಕೋಬೇಕು. ನಾನು ವಿಸ್ಕ್ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಈ ಥರ ಮಾಡ್ಕೊಳ್ಳೋದ್ರಿಂದ ನಮ್ಮ ಒಂದು ಮೆಹಂದಿಯಲ್ಲಿ ಯಾವುದೇ ಲಮ್ಸು ಗಂಟುಗಳು ಬರೋದಿಲ್ಲ. ಸಾಫ್ಟಾಗಿ ಒಂದು ಡೈಯನ್ನು ನಮಗೆ ಸಿಕ್ಬಿಡುತ್ತೆ. ಹಾಗಾಗಿ ಇಲ್ಲಿ ನಾನು ವಿಸ್ಕ್ ತೊಗೊಂಡು ಈ ಥರ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಯಾವಾಗೂ ಸಹ ನಾನು ಮೆಹಂದಿ ಅಪ್ಲೈ ಮಾಡಿದಾಗ ಈ ಥರನೇ ಮಾಡ್ತೀನಿ. ಯಾಕಂದರೆ ನಾವು ಸ್ಪೂನಿಂದ ಕಲಸುವಾಗ ಏನಾಗುತ್ತೆ ಅಂದರೆ ಅದು ಗಂಟು ಗಂಟಾಗುತ್ತೆ, ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಗೋದಿಲ್ಲ. ಹಾಗಾಗಿ ಈ ಒಂದು ನೀವು ವಿಸ್ಕನ್ನ ತೊಗೊಂಡು ಈ ಥರ ಮಾಡ್ಕೊಂಡ್ರೆ ನೀವು ನೋಡ್ತಾ ಇದ್ರಲ್ಲ ಎಷ್ಟು ಒಳ್ಳೆ ರೀತಿಯಲ್ಲಿ ಇದು ಮಿಕ್ಸ್ ಆಗ್ತಂದ್ರೆ. ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಈ ಒಂದು ಡಿಕಾಷನ್ನ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಂಡು ನಿಮ್ಮ ಕೂದಲಿಗೆ ಅಪ್ಲೈ ಮಾಡಿಕೊಂಡ್ರೆ ನಿಮಗೆ ಎಷ್ಟು ಒಳ್ಳೆ ಪರಿಣಾಮ ಸಿಗೋದಂತ ನೀವೇ ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿದ್ರೆ ನಿಮಗೆ ತಾನೇ ಗೊತ್ತಾಗೋದು. ಹಾಗಾಗಿ ನೋಡಿ.
ಇವಾಗ ನೋಡಿ, ಇದಕ್ಕೆ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳಂದ್ರೆ ಏನಂತಾರೆ ನೋಡಿರಿ, ಒಂದು ಕೂಡ ಲಮ್ಸ್ ಇರೋದಿಲ್ಲ, ಅಂದರೆ ಗಂಟು ಕೂಡ ಇರೋದಿಲ್ಲ, ಸಾಫ್ಟಾಗಿ ಒಂದು ಮೆಹಂದಿ ನಮ್ಮನ್ನು ಸಿಗುತ್ತಿಬಿಡುತ್ತೆ. ಇವಾಗ ಇದಕ್ಕೆ ನಾನು ಪ್ಯೂರ್ ಅಲೋವೆರಾ ಜೆಲ್, ನಿಮ್ಮ ಹತ್ರ ಅಂದರೆ ನ್ಯಾಚುರಲ್ ಜೆಲ್ ಇದ್ದರೆ ಅದನ್ನು ಸಹ ನೀವು ಆ್ಯಡ್ ಮಾಡ್ಕೋಬೋದು. ನನ್ನ ಹತ್ರ ಇಲ್ಲ ಅಂತ ಇವಾಗ ನಾನು ಪತಂಜಲಿದ ಅಲೋವೆರಾ ಜೆಲ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಇವಾಗ ಇದಕ್ಕೆ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಅಲೋವೆರಾ ಜೆಲ್ನ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಕೂದಲಲ್ಲಿ ಶೈನಿ ಬರುತ್ತೆ ಹಾಗೂ ಸಾಫ್ಟ್ ಕೂಡ ಆಗುತ್ತೆ. ಇದು ಸಾಕಷ್ಟು ಒಳ್ಳೆಯ ರೀತಿಯಲ್ಲಿ ನಮ್ಮ ಕೂದಲಿಗೆ ಶೈನಿ ಹಾಗೂ ಸಾಫ್ಟ್ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಇವಾಗ ಇದಕ್ಕೆ ಒಂದು ತಾಸುವರೆಗೂ ಈ ಥರ ಮುಚ್ಚಳ ಮುಚ್ಚಿ ಸೈಡಿಗೆ ಇಡಬೇಕು. ಇವಾಗ ನೋಡ್ತೀರಾ, ಒಂದು ತಾಸು ಆದಮೇಲೆ ಎಷ್ಟು ಒಳ್ಳೆಯ ರೀತಿಯಲ್ಲಿ ಇದು ಮಿಕ್ಸ್ ಆಗಿದೆ ಅಂತ ನೀವು ನೋಡ್ತಿರ್ಬೋದು. ಸಾಫ್ಟ್ ಒಂದು ಪೇಸ್ಟ್ ಥರ ರೆಡಿ ಆಗಿಬಿಟ್ಟಿದೆ. ಇವಾಗ ಇದಕ್ಕೆ ನಾನು ನಿಮಗೆ ಅಪ್ಲೈ ಸಹ ಮಾಡಿ ತೋರಿಸ್ತೀನಿ. ಇವಾಗ ನೋಡಿ, ಈ ಥರ ಒಳ್ಳೆ ರೀತಿಯ ಹೇರ್ ಕೋಮ್ ಮಾಡ್ಕೊಂಡು ಈ ಒಂದು ಏನು ರೆಡಿ ಮಾಡಿದ್ದೀವಲ್ಲ ಮೆಹಂದಿ ಪೇಸ್ಟ್, ಅದನ್ನು ಇಲ್ಲಿ ಹಾಕ್ಕೊಳ್ಬೇಕು. ಇವಾಗ ನೋಡಿ, ಒಳ್ಳೆ ರೀತಿಯಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡ ತಕ್ಷಣ ಈ ಥರ ಬ್ರಷ್ ತೊಗೊಂಡು ಹಚ್ಕೊಂಡಿದ್ರೆ ನಿಮ್ಮ ಕೂದಲಲ್ಲಿ ಶೈನಿ ಬರುತ್ತೆ. ಇದನ್ನು ಹಚ್ಕೊಂಡು ನೀವು ಒಂದು 2ರಿಂದ 3 ತಾಸು ಇಟ್ಕೋಬಹುದು. ತದನಂತರ ನೀವು ಒಂದು ನಾರ್ಮಲ್ ನೀರಿಂದ ನಿಮ್ಮ ತಲೆ ಸ್ನಾನ ಮಾಡಿದರೆ ನಿಮ್ಗೆ ಅದು ಒಂದು ಒಳ್ಳೆ ರಿಸಲ್ಟನ್ನು ಸಿಗುತ್ತೆ. ನಾನು ಹೇಳೋ ಅಗತ್ಯ ಇಲ್ಲ, ನೀವು ಖಂಡಿತ ಈ ಥರ ಟ್ರೈ ಮಾಡಿದ್ರೆ ನಿಮಗೆ ತಾನೇ ಗೊತ್ತಾಗೋದು. ಹಾಗಾಗಿ ಖಂಡಿತ ಈ ಒಂದು ರೆಮಿಡಿನ ಟ್ರೈ ಮಾಡಿ ಹಾಗೂ ನನ್ನನ್ನು ತಿಳಿಸಿ. ಈ ಒಂದು ವಿಡಿಯೋ ನನ್ನ ನಿಮಗೆ ಇಷ್ಟ ಆಗ್ತಾಯಿದ್ರೆ ಹಾಗೂ ನನ್ನ ವೀಡಿಯೋಸ್ ನಿಮಗೆ ಹೆಲ್ಪ್ ಆಗ್ತಾಯಿದ್ರೆ ಖಂಡಿತ ನನ್ನ ವೀಡಿಯೋನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. 2-3 ತಾಸು ಇಟ್ಟ ನಂತರ ವಾಶ್ ಮಾಡ್ಕೊಳ್ಳಿ. ಧನ್ಯವಾದ ಫ್ರೆಂಡ್.